ಅಂಬಲ್ಲ, ನಾನಂತೂ ಒಟ್ಟು ಅಂಗಡಿ ನೋಡಿಲ್ಲ, ಹಂಗ ನೋಡ್ಕೋತ ಹೋಗಿ ಬಿಡ್ತೀನಿ. ಬಡ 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 ಬಡ. ಅವ್ವ ಯಪ್ಪ ಯಪ್ಪ, ಸಂತಿ ಅಂಗಡಿ ಇವ.
ಕೂತೇವಿಲ್ಲ.
ಹೌದು. ಐ ನನ್ನ ಮಗನ, ನಾ ಸುಣ್ಣದ ಕಲ್ಲು ಮಾಡಿ ಯಪ್ಪ.
ಕಾಯಿ ಮಾಡಿದ್ದಿ?
ಆ ಸುಣ್ಣದ ಕಲ್ಲ.
ಹಾ, ಏನ್ ಸಂತಿ ಬಂದೆ ಪರಮ?
ಅವನ ಯಪ್ಪ.
ಏನೇನ್ ಬೇಕು ನಿನಗ?
ಯಪ್ಪ, ಎಲ್ಲ ಬೇಕಾಗೈತಿ.
ಎಲ್ಲ ಅಂದ್ರ
ಆ ನಾ ತಗೊಳ್ದೆಲ್ಲ ನೀನು ಅಂಗಡಿಯಾಗ ಐತಿ ಏನ?
ಐತೆ, ಎಲ್ಲ ಐತೆ, ಎಲ್ಲ ಐತೆ.
ಎಲ್ಲ ಐತಿ. ಎಲ್ಲ ಅಂದ್ರ ಯಪ್ಪ, ಆ ನನ್ನ ಮಗಳಿಗೆ ಒಂದು ಜೋಡ ಚಪ್ಪಲಿ ಅವೇನ?
ಹಾ, ಬೆಲ್ಲ ಬೇಕಾಗಿತ್ತನ?
ಓ ಯಪ್ಪ, ಕಿವಿ ಕೇಳುದಿಲ್ಲ ಯಾಂಬಾಲ.
ಕಿವಿ ಕೇಳೋದು.
ಹಾಂ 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 ಯಪ್ಪ, ಬೆಲ್ಲ ಐತಿ?
ಎಷ್ಟು ಬೇಕಾಗಿತ್ತ? ಹಾ, ಐತೆ, ಬೆಲ್ಲ ಐತೆ.
ಎಂಥದೈತಿ?
ಯಾ ಎರಡೂ ಥರ ಐತೆ.
ಅದ ಹೆಂಗ?
ಅದು ಮೂವತ್ತು ರೂಪಾಯಿ.
ಇದ?
ಅದು ಹಂಗ,
ಹಂಗ ಒಂದು ಐದು ಕಿಲೋ ಹಾಕ್.
ಅದು ಹಂಗ. ಹ್ಞೂ, ತಗೋ ಹಂಗ.
ಯಪ್ಪ, ಅಕ್ಕಿದಾವೇನ?
ಹಾಂ, ಹೇಳ್ರಿ. ಅಕ್ಕಿ ಅದಾವಲ್ಲ, ಇವು ಅರವತ್ತು ರೂಪಾಯಿ ಕಿಲೋ.
ಹಾಂ, ಇವ ಹೆಂಗ ಕಿಲೋವ?
ಹಾಂ, ಅವು ಹಂಗ.
ಇವ ಅವನೊಂದು ಹತ್ತು ಕಿಲೋ ಹಾಕ್. ಯಪ್ಪ, ಗೋಯ್ದಾವೇನ?
ಗೋಧಿನೂ ಅದಾವ. ಯಾವ ನೀರಾವರಿ ಬೇಕನ ಏನ ಶಾವ್ಗೆ ಮಾಡೋದು ಬೇಕಾ?
ಅವ ಹೆಂಗ ಮತ್ತು ಅವ ಹೆಂಗ? ಹೋಳಿಗೆ ಮಾಡವ ಯಪ್ಪ.
ಹೋಳ್ಗೆ ಮಾಡುವ ಅದಾವ, ಅದಾವ.
ಹಾ ಆ ಅವ ಹೆಂಗ?
ಅದು ಅರವತ್ತು ರೂಪಾಯಿ ಕೆ ಜಿ.
ಇವ?
ಅವು ಹಂಗ.
ಅವನೊಂದು ಹತ್ತು ಕಿಲೋ ಹಾಕಪ್ಪ. ಯಪ್ಪ,
ಹಾಂ, ಹೇಳ್ಬೇ.
ಆ ಹಂಗಲ್ಲ, ಗಾಂಧಿ ಏನೈತೇನ?
ಗಾಂಧೇನ ಐತಲ್ವೇ?
ಐತಲ್ಲ, ಹೆಂಗೆ ಕೆ ಜಿ?
ಐತ. ಅದು ನೂರ ಹತ್ತು.
ನೂರ ಹತ್ತು. ಹ್ಞೂ, ಮತ್ತಿದ ಅದನ್ನೊಂದು ಹತ್ತು ಕೆ ಜಿ ಕೊಡ್ಲ.
ಅದು ಹಂಗ.
ಈ ಥರ ಹಾಕವೇನ ನಿನ್ನ ಡಬ್ಬ್ಯಾಗ ಹಾಕ.
ಏ ಡಬ್ಬೆ ಇಲ್ಲಿ ಬೇ, ನಮ್ಮ ಡಬ್ಬಿ ತರ್ಬೇಕಾಗಿತ್ತು ನೀನು.
ಡಬ್ಬಿ ಇಲ್ಲ, ಡಬ್ಬಿ ಇಲ್ದ ಹೆಂಗೆ ಅಂಗಡಿ ಇಟ್ಟಿದೀನಿ?
ಡಬ್ಬಿ ದೊಡ್ಡ ಡಬ್ಬಿ ಐತಿ, ಹತ್ತು ಕಿಲೋ ತೊಗೊಂಡ್ರೆ ಹದಿನೈದು ಕಿಲೋ ಒಂದು ಐತದ.
ಹಾಂ, ಹೌದೇನ?
ಹಾಂ
ಅಲ್ಲೇ ಸೈಡ ಸಣ್ಣ ಡಬ್ಬಿ ಐತಿ, ಹಾಕಿ ಕೊಡ. ಏ ಯಪ್ಪ,
ಹೇಳ್ಬೇ.
ಬ್ಯಾಳಿದಾವೇನ?
ಬ್ಯಾಳೆ ಅದಾವಲ್ಲ?
ಕಡ್ಲಿ ಬ್ಯಾಳೆ ಅದಾವು.
ಅದಾವ. ಹಾ,
ಆ ಇವು ಹೆಂಗೆ ಕೆ ಜಿ?
ಅವು ಅರವತ್ತು ರೂಪಾಯಿ ಕೆಜಿ.
ಇವ
ಇವು ಹಂಗ.
ಹಂಗ ಒಂದು ಹತ್ತು ಕೆ ಜಿ ಹಾಕ.
ಹಾ, ತಗೋ.
ಏ ಯಪ್ಪ, ಉದ್ ಕಡಿದ ಏನೋ ಊದಿನ ಕಡಿ? ಹಾಂ, ಹತ್ತು ರೂಪಾಯಿ ಒಂದು ಬಂಡಲ್ ಕೊಡ.
ಹತ್ತು ರೂಪಾಯಿಗೆ ಬಂಡಲ. ಹಾಂ, ಹ್ಞೂ, ತಗೋ.
ಏ ಯಪ್ಪ, ಕಪ್ಪೂರ ಪ್ಯಾಕೆಟ್ದಾವೇನ?
ಹಾಂ, ಹೇಳ್ಬೇ. ಹಾಂ ಹಾಂ, ಅದಾವಲ್ಲ.
ಕಪ್ಪೂರ ಪ್ಯಾಕೆಟ್ ಅವು ಹೆಂಗ ಮತ್ತು ಇವು ಹೆಂಗ?
ಎರಡು ಒಂದೇ ರೇಟ್ ಅವ.
ಹೆಂಗ?
ಅದು ಅರವತ್ತು ರೂಪಾಯಿನ, ಇದು ಅರವತ್ತು ರೂಪಾಯಿನ.
ಅಯ್ಯ, ಮತ್ತೆ ಇಸು ಕಡೆದ ಹಂಗ?
ಅದು ಹಂಗ.
ಆ ಅದನ್ನು ಕೊಡ.
ಏನು ತಗೊಂಡು ಏನು ಮರ್ತೀನಿ ಆಮೇಲೆ. ಯಪ್ಪ
ಹೇಳ್ಬೇ.
ಕಡ್ಡೆ ಬೈತೇನ?
ಆ ಐತೆ ಐತೆ, ಅದು ಐದು ರೂಪಾಯಿ ಬುರ್ಜ.
ಕಡ್ಡೆಬ್ಬಿ ಹೆಂಗ? ಈಸ ಕಡೆದ ಅದನ್ನೊಂದು ಬುರ್ಜ್ ಹಾಕಪ್ಪ ನನ್ನ ಮಗನ.
ಇದು ಹಂಗ ತಗೋಬೇ.
ಸಂತೆ ಅಂತೂ ಎಲ್ಲ ಆತ. ಇನ್ನು ಗಂಟು ಕಟ್ಟಬೇಕು, ತಲೆ ಮೇಲೆ ಇಟ್ಕೊಂಡು ಹೋಗ್ಬೇಕು.
ಏ ಬೇ ಬೇಬಾರ್ಸ್ ಮುದುಕಿ,
ಯಾಕ
ಏ ಪರಮ ಬೇಬಾರ್ಸ್ ಮುದುಕಿ,
ಅಯ್ಯಪ್ಪ ಕಿವಿ ಕೇಳತ್ತಾವ, ಎಷ್ಟು ಓದದಾಕತಿ ಅದ
ಏ ರೊಕ್ಕ ಅದು ಕೊಡ್ತೀನಿ ಹಂಗ ಹೋಕ್ಯೋ.
ರೊಕ್ಕ ನಿನಗ?
ಹಾಂ ಹಾಂ ನನಗ
ಅಯ್ಯಪ್ಪ ರೊಕ್ಕ ಕೊಡ್ತೀನ, ಆದ್ರೆ ಇಲ್ಲ ಅನ್ನೋದಿಲ್ಲ.
ಮತ್ ಹಾಂ
ಮರಡಿ ಬಸವಣ್ಣ ದೇವ್ರಿಗೆ ನನ್ನ ಮಗಳ ಗಂಗಾ ನಾನ ಜಾತ್ರೆಗೆ ಬರ್ತು.
ಹಾಂ
ಏನ ಜಾತ್ರೆಗೆ ಬಂದು ಅಂದ್ರೆ ನಿನಗೆ ಬಡ್ಡಿಗೆ ಬಡ್ಡಿ ಹಾಕಿ ಚಕ್ಕರ್ ಬಡ್ಡಿ ಕೂಡಿಸಿ ನಿನಗೆ ದುಡ್ಡು ಕೊಡ್ತಾನೆಪ್ಪ.
ಬಡ್ಡಿ ಭಾಳ ಆಕತ್ ನೋಡ, ಐದು ರೂಪಾಯಿ ಬಡ್ಡಿ ಆಕತ್ ಮತ್ತ.
ಅಯ್ಯ ಐದು ಬಿಟ್ಟು ಹತ್ತು ಆಗುವತ್ ನಮಗೇನು ಮಾಡೋದೈತಿ? ಒಟ್ಟು ನಿನಗೆ ಕೊಟ್ರ ಆತ, ಹೌದಲ್ಲ?
ಆಯ್ತು ಸಾವ್ಕಾರ ತಕ. ಆಯ್ತು ಆಯ್ತು.
ಆಯ್ತಪ್ಪ.
ಏ ಹೊಕ್ಕಳ.
ಏ ಬೇಬಸ್ ಮುದುಕಿ,
ಯಾಕ ಅಯ್ಯಪ್ಪ ನನ್ನ ಮಗನ?
ಎಣ್ಣಿದು ಬೆಲ್ಲದ ರೊಕ್ಕ, ಎಣ್ಣಿದು ಬೆಲ್ಲದ ರೊಕ್ಕ
ಆ ಎಷ್ಟಾಗೈತಪ್ಪ?
ಅದು ನೂರ ಅರವತ್ತ.
ನೂರ ಅರವತ್ತಾ?
ಹಾಂ
ಇರ್ಲಿ ಬಿಡಪ್ಪ, ನನ್ನ ಮಗಳ ಗಂಗಾ ನಾನ ಜಾತ್ರೆಗೆ ಬರ್ತವ ಬಸವಣ್ಣ ದೇವ್ರಿಗೆ.
ಹಾಂ
ಆಗ ಬಂದ ತಕ್ಷಣ ನೀನು ಹುಡುಕ್ಯಾಡಿ ಯಾವ ಮೂಲ್ಯಾಗ ಹೋಯ್ತಿ, ಯಾವ ಮೂಲ್ಯಾಗಿಲ್ಲ, ಎಲ್ಲಿ ಅದಿ, ಮಂದಿ ಆಗದಿಯೋ ನೀರು ಸಂಧಿ ಆಗದಿಯೋ ನೋಡಿ ಯಪ್ಪ ನಿನಗೆ ರೊಕ್ಕ ಕೊಟ್ಟು ನಾವು ಹೊಂಟೊಕೊಂಡು.
ಹಾಂ ನನಗೆ ಮಾಲ್ ತರಾಕ ರೊಕ್ಕ ಇಲ್ಲ ಬೇ ಅಮ್ಮ.
ಆ ಮಾಲ್ ತರಾಕಲ್ಲ, ಬಡ್ಡಿಗೆ ಬಡ್ಡಿ ಕೂಡ್ಸಿ ಚಕ್ರ ಬಡ್ಡಿ ಕೂಡಿಸಿ ಅದಕ್ಕೆ ದುಪ್ಪಟ್ಟು ಮಾಡಿ ಕೊಡ್ತೇನೆ ನಿನಗೆ.
ರೊಕ್ಕ ಮಾಲ್ ತರಾಕ ರೊಕ್ಕ ಇಲ್ಲ. ದುಪ್ಪತ್ತು ಮಾಡಿ ಕೊಡ್ತೀಯ?
ಹಾ ಹಾ
ಹಂಗಾರ ಹೋಗಂಗಾರ ಹೋಗ ನೋಡಿ.
ಏ ಬೆಳ್ಳನ್ ಮುದುಕಿ,
ಅಯ್ಯೋ ಯಾಕ ನನ್ನ ಮಗನ?
ಅಲ್ಲ ಒಂದ್ ಕೆಜಿ ಬೆಳ್ಳಿ ಬ್ಯಾಳಿ ತಗೊಂಡ್ ಹೋದೆ, ಹಂಗ ತಗೊಂಡ್ ಹೊಂಟಿಯಲ್ಲ ರೊಕ್ಕ.
ಯಾಕಂದ್ರ ಆ ಬಸವನ್ ದೇವ್ರಿಗೆ ನೀನು ಹರಕೆ ಮುಟ್ಲತ್ತ ನಿನ್ ತ್ಯಾಕ ಬ್ಯಾಳಿಗೆ ತಗೊಂಡನ್ನ.
ಹಾ
ಹಾ ಅದಕ್ಕಾಗಿ ನಿನಗೇನ್ ಬೇಕು?
ಬ್ಯಾಳಿ ರೊಕ್ಕ ಕೊಟ್ರ ನಾವು ಸುಮ್ ಕುಂದಿರ್ತೇವಿ.
ಅವ್ವ ನಿನಗೂ ಬೇಕಾ ಬ್ಯಾಳಿ ರೊಕ್ಕ?
ಹಾ ಹಾ
ಯಪ್ಪ ಬಿಡೇನೋ ಒಂದು ಕಿಲೋ ಕೊಟ್ಟದಿ, ಭಾಳ ಆತ ಅದ.
ಮತ್ ರೊಕ್ಕ ಅದ್ರದ್ದು ಹಂಗ ಕೊ ಹಂಗ ಕೊಡಂದ್ರ ನಾವೇನ ಹಂಗ ಹಂಗ ಐತಿಲ್ಲ ಅಂಗಡಿ.
ಎಲ್ಲಿ ಬಿಡಪ್ಪ ಕೊಡ್ತೀನು, ಅದನ್ನ ನಾ ಏನು ಇಲ್ಲ ಅನ್ನೋದಿಲ್ಲ.
ಹಾ
ನೀವು ರೊಕ್ಕ ಕೊಟ್ಟ ತಂದಿರಿ, ಹತ್ತು ಕಿಲೋ ಅಂದ್ರೆ ಭಾಳ ಆಕೈತಿ ಹೌದಲ್ಲ?
ಹಾ
ಅಷ್ಟೇ ಒಂದು ಕಿಲೋ ಆಗಿರೋ ಗಪ್ಪ ಆಕೈತಿಪ್ಪ. ಅದಕ್ಕೆ ನನ್ನ ಮಗನ ಬ ಮರಡಿ ಬಸವನ್ ಜಾತ್ರೆಗೆ ಬರ್ತು, ನನ್ನ ಮಗಳ ಗಂಗಾ ನಾನ ನೀನು ನೋಡಿ ಹುಡುಕ್ಯಾಡಿ ನಿನಗೆ ರೊಕ್ಕ ಕೊಟ್ಟು ನಾ ಮನೆಗೆ ಬರ್ತೇನೆ, ಆತಿಲ್ಲ?
ಹಾ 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 ನೋಡ, ಮರ್ತ್ ಮರ್ತ್ಗಿರ್ತಿ ಮತ್ ಮೊದ್ಲ ಅರವತ್ತು ವರ್ಷದ ಮುದುಕಿದಿ, ಅರು ಮೂರು ಆಗಿತ್ತು, ಮರ್ತ್ಗಿರ್ತಿ ನೋಡ.
ಅಯ್ಯೋ ಏ ಯಪ್ಪ ನನ್ನ ಮಗನ ವಯಸ್ಸಾಗೈತ್ ಕರೆ ಮರಿವಂತ ಹೆಣ್ಣಲ್ಲ ಅದೇಪ್ಪ, ಕೊಟ್ಟ ಹೊಕ್ಕನೇಪ್ಪ ನಾ.
ಹಾ ಹೌದ್ ಹೌದು, ಗೊತ್ತಾತ್ ಮಾತಾಡ್ನ್ಯಾಗ. ಹಾ ಹಾ ಆಯ್ತು ಬಾಬೆ.
ಆಯ್ತು ನನ್ನ ಮಗನ ಬರ್ತು ನಾವೇನು. ಹ್ಮ್ ಏ ಯವ್ವ ನನ್ನ ಮಗಳ ಗಂಗವ್ವ.
ಹಾ ಅಮ್ಮ, ಸಂತಿ ಮಾಡ್ಕೊಂಡ್ ಬಂದೇನ?
ಅಯ್ಯೋ ಇನ್ನ ನೋಡಾಕತಿ ಅಲ್ಲ ಕಾಣುವತ್ತು ಇದ ಇಳಿಸಲ ಯವ್ವ.
ಹಾ ಕಾಣದದ್ಲ ಕೈ. ಪರಮ ಅಂತೂ ಸಂತಿ ಎಲ್ಲ ಮಾಡ್ಕೊಂಡ್ ಬಂದಿಲ್ಲ.
ಯವ್ವ ಎಲ್ಲ ಮಾಡ್ಕೊಂಬನ್ನಿವ.
ಹಾ ಹಾ, ಭಾಳ ಚಲೋ ಆತ.
ಏನು ಅಲ್ಲಿ ನೀರು ತರ್ಬೇಕಾರ ರಗಡ ಆತ್ ನನ್ನ ಮಗಳ.
ರಗಡ ಆತಂದೆ ಅಮ್ಮ, ರೊಕ್ಕಣ ತಂದೆ.
ಹಾ ಹಿಡಿಯವ ನಿನ್ ದುಡ್ಡು. ಅಯ್ಯ ಮತ್ ನೀ ಹೇಳಿದ್ರ ಯವ್ವ.
ಅಂತೂ ಗಿರೇಕ್ ಚಲೋ ಸಿಕ್ಕಿದ್ ಬಿಡ್ ನಿಂಗ.
ಹಾ ಹಾ ಮತ್ತೆ ಎಲ್ಲಾರು ಚಲೋ ಇದ್ರಿವ.
ಹಾ ಹಾ,
ಪಾಪ ನನ್ನ ತಮ್ಮಗಳ ಅಣ್ಣಗಳು ಎಲ್ಲಾರು ಚಲೋ ಇದ್ರಿ, ಎಲ್ಲ ಕೊಟ್ರಿವ.
ಆಗ್ಲಿಮ್ಮ, ಸಂತೆ ಅಂತೂ ಎಲ್ಲ ಮಾಡ್ಕೊಂಬಂದಿ.
ಹಾ ಹಾ ಬನ್ನಿವ.
ಇನ್ನು ಮುಂದೆ ಅಮ್ಮ ನಾವಾದ್ರೂ ಗೋಧಿಯನ್ನು ಹಸನು ಮಾಡಿ ಗೋಧಿ ಆದ್ರೆ ಬೀಸ್ಬೇಕಲ್ಲ.
ಅಯ್ಯೋ ನನ್ನ ಮಗಳ ಹುಟ್ಟಿದ ಮಗಳ ಗೂಟ ಹಿಡ್ದಿಲ್ಲ, ಗೋಧಿ ಬಿಸಿಲಿ ಅವನ.
ಹಾ, ಮನ್ಯಾಗ ಯಾರು ಬೀಸ್ತಿದ್ರ?
ಯವ್ವ ನಾ ಮುದುಕ ಬೀಸ್ತತ, ಅವನ್ ತೊಡಿ ಮೇಲೆ ಬಿದ್ಕೊಂಡು ಜುರು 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 ನಿದ್ದೆ ಮಾಡ್ತೀನಿ ಅವನ.
ನೀ ಏನ್ ಮಾಡ್ತಿದ್ವಾ? ಹಾ ಹಾ ಹಾ, ಅವ ಬೀಸ್ತಿದ್ದ.
ಹಾ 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 ಬೀಸ್ತದೇವ.
ಅಮ್ಮ ಇರ್ಲಿ ನೋಡಮ್ಮ, ಈಗ ಸದ್ಯ ನಮ್ಮ ಮನೆಗೆ ನೀನು ಬಂದಿ.
ಹಾ ಹೌದೇವ.
ಅಮ್ಮ ನಾನು ಹೇಳಿದ ಕೆಲಸ ನೀನು ಮಾಡ್ಬೇಕಾ, ಸ್ವಲ್ಪ ಆಸರಾಗಮ್ಮ.
ಹೌದೇನ?
ಹಾ ಬಿಸುನಲ್ಲ ಅಮ್ಮ, ಹೇಳ್ತೇನೆ ಕೇಳು.
ಆಗಲಿ ತಗೋ ಬೀಸುನು.
ಆ ಸೋಮಲಿಂಗನ ಗುಡಿಗೆ ಮ್ಯಾಲ ಬಂಗಾರ ಚಡಿಯೇ, ಯಾರ ಘಟಶಾರ ಹೊಸ ಗುಡಿ ಗೆಳದೆವ್ವ, ಯಾರ ಘಟಶಾರ ಹೊಸ ಗುಡಿ ಗೆಳದೆವ್ವ, ನೋಡಿ ಬಾರೋನು ಬಾರ.
ಯಾರೇ ಕಟಚಾರೆ ಹೊಸ ಗೂಡಿ ಗ್ಯಾಳ ಚೌವ, ಯಾರೇ ಕಟಚಾರೆ ಹೊಸ ಗುಡಿ ಗ್ಯಾಳ ಚೌವ, ನೋಡಿ ಬಾರುನು ಬಾರೇ.
ಬೀಸಾಕ ಕುಂತೇವಾ ಕೂಸನನ ತೋಡಿ ಮ್ಯಾಲ, ವಾಶಾಡ ಬ್ಯಾಡ ಹೊಸ ಗುಡಿ ಗೆಳತೆವ್ವ, ವಾಶಾಡ ಬ್ಯಾಡ ಹೊಸ ಗುಡಿ ಗೆಳತೆವ್ವ, ನೋಡಿ ಬಾರೋನು ಬಾರ.
ವಾಚಾಡ ಬ್ಯಾಡ ಹೊಸ ಗೂಡಿ ಗ್ಯಾಲ ಚೌವ, ವಾಚಾಡ ಬ್ಯಾಡ ಹೊಸ ಗುಡಿ ಗ್ಯಾಲ ಚೌವ, ನೋಡಿ ಬಾರುನು ಬಾರೇ.
ಕಟ್ಟಿ ಮ್ಯಾಗಿನ ಹಾಲೆ ಗಟಸಿ ನುಡದಾವೆ, ಘಟಕೋಗ್ಯಾನ ನನ್ನ ರಾಯ ಗೆಳತೆವ್ವ, ಘಟಕೋಗ್ಯಾನ ನನ್ನ ಗಂಡ ಗೆಳತವ್ವ ಹೋಗಿ ಬಾರೋನು ಬಾರ.
ಘಟ್ಟಕ್ ಹೋಗ್ಯಾನೆ ನನ್ನ ಗಂಡ ಗೆಳತವ್ವ, ಘಟ್ಟಕ್ ಹೋಗ್ಯಾನೆ ನನ್ನ ರಾಯ ಗೆಳತವ್ವ, ನೋಡಿ ಬರುನ್ ಬಾರೇ.
ಅಣ್ಣನು ಆರೇತ ತಮ್ಮನು ಮೂರೇತ, ನಮ್ಮವರು ಯಾತ ಹದಿನೆಂಟ ಗೆಳತವ್ವ, ನಮ್ಮವರು ಯಾತ ಹದಿನೆಂಟ ಗೆಳತವ್ವ ಹೋಗಿ ಬರೋನು ಬಾರ.
ನಮ್ಮವರು ಯಾತ ಹದಿನೆಂಟ ಗೆಳತವ್ವ, ನಮ್ಮವರು ಯಾತ ಹದಿನೆಂಟ ಗೆಳತವ್ವ, ನೋಡಿ ಬರುನ್ ಬಾರೇ.
ನಮ್ಮವರು ಹದಿನೆಂಟೇ ದಾರಿ ಹಿಡದ ಬರುವಾಗ ನಾಕೂರ ಭೂಮಿ ಅದರ್ಯಾವ ಗೆಳದವ್ವ, ನಾಕೂರ ಭೂಮಿ ಅದರ್ಯಾವ ಗೆಳದವ್ವ ನೋಡಿ ಬಾರೋನು ಬಾರ.
ನಾಲ್ಕೂರ ಭೂಮಿ ಅದರ್ಯಾವ ಗೆಳತವ್ವ, ನಾಲ್ಕೂರ ಭೂಮಿ ಅದರ್ಯಾವ ಗೆಳತವ್ವ, ನೋಡಿ ಬರುನ್ ಬಾರೇ.
ಹಾಸ ಪಾಡಿಯ ಮ್ಯಾಲ ಹಾದ ಹೋದವನ್ಯಾರ, ಪಾದ ಮೂಡ್ಯಾವ ಪರಿಪಾರಿ ಗೆಳದವ್ವ, ಪಾದ ಮೂಡ್ಯಾವ ಪರಿ ಪರಿ ಗೆಳದವ್ವ ನೋಡಿ ಬರೋನು ಬಾರ.
ಪಾದ ಮೂಡ್ಯಾವ ಪರಿ ಪರಿ ಗೆಳತವ್ವ, ಪಾದ ಮೂಡ್ಯಾವ ಪರಿ ಪರಿ ಗೆಳತವ್ವ, ನೋಡಿ ಬರುನ್ ಬಾರೇ.
ಪಾದ ನೀ ಮೋಡ್ಯಾವೆ ಪರಿ ಪರಿ ಲಕ್ಷ್ಮೀ ದೇವರ,
ಎಲ್ಲಮ್ಮ
ಹಾದ ಹೋಗ್ಯಾನ ಜಳಕ ಗೆಳದವ್ವ, ಹಾದ ಹೋಗ್ಯಾಳ ಜಳಕ ಗೆಳದವ್ವ ಹೋಗಿ ಬಾರೋನು ಬಾರ.
ಹಾದ ಹೋಗ್ಯಾಳ ಜಳಕ ಗೆಳತ್ಯವ್ವ, ಹಾದ ಹೋಗ್ಯಾಳ ಜಳಕ ಗೆಳತ್ಯವ್ವ, ನೋಡಿ ಬರುನ್ ಬಾರೇ.
ಹಾ ಪರಮ ಅಮ್ಮ, ನನ್ನ ಗೋಧಿ ಆದ್ರೂ ಬೀಸಿದು ಅಮ್ಮ.
ಹೌದಿವ.
ಇನ್ನು ಮುಂದೆ ನೀನು ಏನಾದ್ರೂ ಬೀಸೋದಾವೇನ?
ಅಯ್ಯ ನನ್ನ ಮಗಳ, ನೀನು ಒಂದು ಸೊಲಗಿದ್ರ ಒಂದು ನನಗೆ ಗಿರ್ಪಾರದವ ನನ್ನ ಮಗಳ.
ಹಾ. ಅದಾವಲ್ಲ?
ಅದಾವಲ್ಲ ಇವ.
ಹಾಗಾದ್ರೆ ಬೀಸುನಮ್ಮ.
ಹೌದವ, ಬೀಸಿನ ತಗೋ ನನ್ನ ಮಗಳ.
ಹಾ.
ಆ ಅಂಜೂರಿ ಬನದಾಗ ನಾ ಹ್ಯಾಂಗಿರಲೆ, ಅಂಜೂರಿ ಬನದಾಗ ನಾ ಹ್ಯಾಂಗಿರಲೆ,
ಅಂದೂರಿ ಬನದಾಗ ನಾ ಹ್ಯಾಂಗಿರಲೆ, ಅಂದೂರಿ ಬನದಾಗ ನಾ ಹ್ಯಾಂಗಿರಲೆ,
ಅಂಜೂರಿ ಬನದಾಗ ನಾ ಹ್ಯಾಂಗಿರಲೆ, ಅಂಜೂರಿ ಬನದಾಗ ನಾ ಹ್ಯಾಂಗಿರಲೆ,
ಅಂದೂರಿ ಬನದಾಗ ನಾ ಹ್ಯಾಂಗಿರಲೆ, ಅಂದೂರಿ ಬನದಾಗ ನಾ ಹ್ಯಾಂಗಿರಲೆ,
ನಾ ಹ್ಯಾಂಗಿರಲೆ ನೀರಂಗ ತರಲೆ, ಎಳಿ ಬಾಳಿ ಸುಳದಾಗ ನಾ ಹ್ಯಾಂಗಿರಲೆ, ಎಳಿ ಬಾಳಿ ಸುಳದಾಡ ನಾ ಹ್ಯಾಂಗಿರಲೆ.
ಬಾಳೆ ಸುಳಿದಾವ ನಾ ಹ್ಯಾಂಗಿರಲೆ, ಎಳೆ ಬಾಳೆ ಸುಳಿದಾವ ನಾ ಹ್ಯಾಂಗಿರಲೆ,
ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ, ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ,
ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ, ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ,
ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ, ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ.
ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ, ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ,
ಹುಕ್ಕೇರಿ ನವಿಲ ಕುಣದಂಗ ಗೆಳತ್ಯವ್ವ, ಅಂಜೂರಿ ಬನದಾಗ ನಾ ಹ್ಯಾಂಗಿರಲೆ, ಅಂಜೂರಿ ಬನದಾಗ ನಾ ಹ್ಯಾಂಗಿರಲೆ,
ಅಂದೂರಿ ಬನದಾಗ ನಾ ಹ್ಯಾಂಗಿರಲೆ, ಅಂದೂರಿ ಬನದಾಗ ನಾ ಹ್ಯಾಂಗಿರಲೆ,
ಅಂಜೂರಿ ಬನದಾಗ ನಾ ಹ್ಯಾಂಗಿರಲೆ, ಅಂಜೂರಿ ಬನದಾಗ ನಾ ಹ್ಯಾಂಗಿರಲೆ.
ಅಂದೂರಿ ಬನದಾಗ ನಾ ಹ್ಯಾಂಗಿರಲೆ, ಅಂದೂರಿ ಬನದಾಗ ನಾ ಹ್ಯಾಂಗಿರಲೆ.
ನಾ.
ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೇನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೇನಾ.
ಆರ್ ಮೂರು ಒಂಬತ್ತ ಒಂಬತ್ತ ಚಿತ್ರದ ಕೊಡನವ್ವ. ಆರು ಮೂರು ಒಂಬತ್ತ ಒಂಬತ್ತ ಚಿತ್ರದ ಕೊಡನವ್ವ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ಆರು ಮೂರು ಒಂಬತ್ತ ಒಂಬತ್ತ ತೂತಿನ ಕೊಡನವ್ವ, ಆರು ಮೂರು ಒಂಬತ್ತ ಒಂಬತ್ತ ಚಿತ್ರದ ಕೊಡನವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ನಿಂಬಿಯ ಬನದಾಗ ನಾ ಹೆಂಗ ನಂಬಿ ಬರಲವ್ವ. ನಿಂಬಿಯ ಬನದಾಗ ನಾ ಹೆಂಗ ನಂಬಿ ಬರಲವ್ವ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ನಿಂಬಿಯ ಬಣದಾಗ ರಂಬೆ ಎಂಬಿ ಬರಲೆವ್ವ, ನಿಂಬಿಯ ಬಣದಾಗ ನಾಯಂಗ ರಂಬಿ ಬರಲೆವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ಅಡಕಿಯ ಬನದಾಗ ನಾ ಹೆಂಗ ಹುಡುಕಾಡಿ ಬರಲವ್ವ. ಅಡಕಿಯ ಬನದಾಗ ನಾ ಹೆಂಗ ಹುಡುಕಾಡಿ ಬರಲವ್ವ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ಅಡಕೆಯ ಬಣದಾಗ ಅಡಗೆ ಒಬ್ಬ ಹೇಗಿರಲೇ, ಅಡಕೆಯ ಬಣದಾಗ ಅಡಗೆ ಒಬ್ಬ ಹೇಗಿರಲೇ, ಚಂದಕ್ಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯ್, ಚಂದಕ್ಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯ್.
ಬಾಳಿಯ ಬನದಾಗ ನಾ ಹೆಂಗ ಬಾಗಿ ಬರಲವ್ವ. ಬಾಳಿಯ ಬನದಾಗ ನಾ ಹೆಂಗ ಬಾಗಿ ಬರಲವ್ವ. ಗಡಕ ತಾಗಿ ತಾ ತಂಗಿ ಬಿಂದಿಗಿ ಒಡದೀತಾಯ್. ಗಡಕ ತಾಗಿ ತಾ ತಂಗಿ ಬಿಂದಿಗಿ ಒಡದೀತಾಯ್.
ಬಾಲಿಯ ಬಣದಾಗ ಬಾಲಿ ಒಬ್ಬ ಒಳಗಿರಲೇ, ಬಾಲಿಯ ಬಣದಾಗ ಬಾಲಿ ಒಬ್ಬ ಒಳಗಿರಲೇ, ಗಡಕ್ಕ ತಾಕೀತ ನನ್ನ ಬಿಂದಿಗೆ ಒಡದೀತ, ಗಡಕ್ಕ ತಾಕೀತ ನನ್ನ ಕೊಡವನ್ನ ಒಡದೀತ.
ಬೆಟಗೇರಿ ಹೊಳಿಯಾಗ ಕೆರೆ ಬಡದ ನೀರ ತುಂಬುವಾಗ, ಬೆಟಗೇರಿ ಹೊಳಿಯಾಗ ಕೆರೆ ಬಡದ ನೀರ ತುಂಬುವಾಗ, ಕಲ್ಲಿಗೆ ತಾಕೀತಾ ತಂಗಿ ಬಿಂದಿಗೆ ಒಡದೀತ, ಕಲ್ಲಿಗೆ ತಾಕೀತಾ ತಂಗಿ ಕುಂದಿಗೆ ಒಡದೀತ.
ಬೆಟಗೇರಿ ಹೊಳಿಯಾಗ ಕೆರೆ ಬಡದ ನೀರ ತುಂಬುವಾಗ, ಬೆಟಗೇರಿ ಹೊಳಿಯಾಗ ಕೆರೆ ಬಡದ ನೀರ ತುಂಬುವಾಗ, ಕಲ್ಲಿಗೆ ತಾಕೀತೆ ನನ್ನ ಬಿಂದಿಗೆ ಒಡದೀತ, ಕಲ್ಲಿಗೆ ತಾಕೀತ ನನ್ನ ಕೊಡವನ್ನ ಒಡದೀತ.
ದ್ಯಾಮೌನ ಗುಡಿ ಮುಂದ ಒಬ್ಬ ಮುತ್ಯ ಕುಂತಾನ, ದ್ಯಾಮೌನ ಗುಡಿ ಮುಂದ ಒಬ್ಬ ಮುತ್ಯ ಕುಂತಾನ, ಪಟಗ ಸುತ್ಯಾನ ಅವ ಗಾಂಜಾ ಸೇತಾನ, ಪಟಗ ಸುತ್ಯಾನ ಅವ ಗಾಂಜಾ ಸೇತಾನ.
ದ್ಯಾಮವ್ವನ ಗುಡಿ ಮುಂದೆ ಒಬ್ಬ ಮುತ್ಯ ಕುಂತಾನೆ, ದ್ಯಾಮವ್ವನ ಗುಡಿ ಮುಂದೆ ಒಬ್ಬ ತಾತ್ಯ ಕುಂತಾನೆ, ಪಟಗ ಸುತ್ಯಾನೆ ಅವ ಗಾಂಜಾ ಸೇತಾನ, ಪಟಗ ಸುತ್ಯಾನೆ ಅವ ಗಾಂಜಾ ಸೇತಾನ.
ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ, ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ, ಗೊತ್ತಿಲ್ಲೇ ನವ್ವಾ ಶಿಶುನಾಳ ಸರಿಪಜ್ಜಾರ, ಗೊತ್ತಿಲ್ಲೇ ನವ್ವಾ ಶಿಶುನಾಳ ಸರಿಪಜ್ಜಾರ.
ಅವ್ವ ಅವ್ವ ಇವನ್ಯಾರೇ ಮಂಚದ ಮ್ಯಾಲ ಮಲಿಗ್ಯಾನೆ, ಅವ್ವ ಅವ್ವ ಇವನ್ಯಾರೇ ಮಂಚದ ಮ್ಯಾಲ ಮಲಿಗ್ಯಾನೆ, ಗೊತ್ತಿಲ್ಲೇ ನವ್ವ ಶಿಶುನಾಳ ಸರಿ ಪಸಾಯಿ ಬರ, ಗೊತ್ತಿಲ್ಲೇ ನವ್ವ ಶಿಶುನಾಳ ಸರಿ ಪಸಾಯಿ ಬರ್ಹಾ.